Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅರ್ಧ ದಾರಿಗಳು ನಡೆಸ್ಕೊಬಂದೆ. ಅಲ್ಲಿಂದವ ಇಲ್ಲಿ ಅಪ್ಪರ ಹೊತ್ಕೊ ಅಳ್ತಾ ಇದ್ಲು, ಎತ್ಕೊಂಡೆ ಎತ್ಕೊಂಡು ನಂಗೆ ನಡಿಯೋಕ್ಕಾಗೋದಿಲ್ಲ. ಹೆಂಗೋ ಅವತ್ತು ಅಂತಿದ್ದೆ ಗದ್ದೆ ತಕ್ಕೊತೀನಿ ಅಂತ, ಅದಕ್ಕೆ ಇವತ್ತು ಬಾ ಅಂತು. ನಡೆಯೋಕ್ಕಾಗೋದಿಲ್ಲ, ದೂರನೇ ಐತೆ ನಮ್ಮ ಗದ್ದೆ. ನಮ್ಮ ಅಪ್ಪಾಜಿ ಅದರ ಬೈಕಲ್ಲಿ ಹೋಯ್ತು, ಆಗಲೇ ಹೋಯ್ತು. ನಮ್ಮ ಅಪ್ಪಾಜಿ ಹೋಗಿ 1 ಅವರ್ ಆಯ್ತೇನೋ. ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಲೇಟಾಗಿ ಹೋಗ್ತಾ ಇದ್ದೀವಿ. ನನಗೆ ಎತ್ಕೊಳಕ್ಕೆ ಹಾಕಲ್ಲ ಕಣಕೃತ, ಇಳಿ ಕೃತು, ಟಾಪ್ ಬುಡ್ಕೃತು, ಬುಡುಕೃತು ಟಾಪ.
ಅದ್ರೊಳಗೆ ನಿನ್ನ ಹೊಟ್ಟೆ ಮೇಲೆ ನನ್ನ ಹೊಟ್ಟೆ ಅಂತ ಗೊಂಬೆ ನೀರಿಕ ಬಂದವಳೆ ಲೋಪರು.
ಗೊಂಬೆ ತೋರ್ಸ್ಕೃತು ನೋಡಿ, ಗೊಂಬೆ ವೇಲು ವೇಲ್ ಹಾಸ್ಕೊಂಡು ಗೊಂಬೆ ಇಟ್ಕೊಂಡು ಆಟ ಆಡ್ತಾಳಂತೆ. ನಾನು ತಮಾಷೆ ಗದ್ದೆ ತವೆ ಒಂದು ರೂಮ್ ಕಟ್ಕೊಂಡ್ರೆ ಆಯ್ತದೆ ಹೋದಾಗ ಬಂದಾಗ ಅಂದರೆ. ಈಗ ಗದ್ದೆ ತವ ಒಂದು ಮನೆ ಕಟ್ಟಬೇಕಂತೆ ಕೃತುಂಗೆ, ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ಮನೆ ಕೊಳಕ್ಕೆ.
ಇಲ್ಲ.
ಹಾಂ.
ಅಲ್ಲಿ ಬಂದಾಗ ಆಟ ಆಡೋಕ್ಕೆ ಗೊಂಬೆ ತಗೊಂಡು ತಗೊಂಡು.
ಹ್ಞೂ, ಅಲ್ಲಿ ಆಟ ಆಡು ನೀನು ಕೂತ್ಕೊಂಡು. ನಾವು ಅಜ್ಜಿ ತಣ್ಣಿ ಗೆಜ್ಜೆ ಇದ್ರೆ ತಣ್ಣಿ ಗೆಜ್ಜೆ ಬಿಡಿಸ್ಕೋತೀವಿ ಒಂದೊಂದ ಬೇಗ ಬೇಗ. ತಾತ ಎಳ್ನೀರು ಕುಯ್ ಕೊಟ್ರೆ ಎಳ್ಳಿನೀಯ ಕುಡಿದ್ಬಿಟ್ಟು ಮನೆಗೆ ಹೋಗ್ಬಿಡೋಣ ಬೇಗ ಬೇಗ. ಕಾಡ್ನೂರ್ ಅಜ್ಜಿ ಒಂದೇ ಅದಲ್ಲ ಮನೇಲಿ, ಆಯ್ತಾ? ಹಾಂ, ಆಗ್ಲಿಲ್ಲ, ಕೈ ನೋವು ಹೊತ್ಕೊಂಡು ಫ್ರೆಂಡ್ಸ್, ಅದಕ್ಕೆ ಕೂಸು ಮರಿ ಮಾಡ್ಕೊಂಡಿದ್ದೀನಿ. ಎಲ್ಲ ನಮ್ಮ ಕೃತು ಕಾಣ್ತಾ ಇಲ್ವಲ್ಲ? ಎಲ್ಲ ಅವಳೆ, ಎಲ್ಲ ಅವಳೆ ಕೃತು. ಅಯ್ಯೋ, ಹಾಳಾದ್ ಗೊಂಬೆ ಬೇರೆ ಹಿಡ್ಕೊಬಂದು. ನಗಡ್ಡೆ ಚಿನ್ನು, ನಗಡ ಚಿನ್ನು ನೀನು. ಎಲ್ಲಾರು ಅಣಬೆ ಸಿಗ್ತವ ನೋಡ್ಬೇಕು, ಅಷ್ಟೊತ್ತಿಂದ ಹುಡುಕ್ತಾ ಇದ್ದೀನಿ, ಎಲ್ಲೂ ಅಣಬೆನೇ ಸಿಗ್ತಾ ಇಲ್ಲ. ಇದೇ ಹೊಗೆ ಪಟ್ಟ ಹೊಗೆ ಸಸಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ, ಮಾತಾಡೋಕ್ಕಾಯ್ತಾ ಇಲ್ಲ ಕೂಸು ಮರಿ ಮಾಡಿಕೊಂಡು. ಫ್ರೆಂಡ್ಸ್, ಸೆಣಬಿನ ಗಿಡ ತೋರಿಸಿ ಅಂತಿದ್ರಲ್ಲ, ಈಗ ಇಲ್ಲೇ ತೋರಿಸ್ತೀನಿ ತಾಳಿ. ಇದು ಗಿಡ ಕಾಣಿಸ್ತಾ ಆಯ್ತಾ? ಇಲ್ಲಿ ನೋಡಿ, ಇದು ಗಿಡ, ಇದು ಈ ತರ ಇರುತ್ತೆ. ನಾನು ನಿಂತಿರೋದೆಲ್ಲ ಫುಲ್ ಸೆಣಬು. ಹೂ ಬಂದು ನಿಮ್ಗೆ ಹತ್ರದಲ್ಲಿ ತೋರಿಸ್ತೀನಿ. ಹೂ ಬಂದು ಈ ತರ ಇರುತ್ತೆ. ಅಮ್ಮ ಇಲ್ಲಿ ಹಿಡ್ಕೊಳಮ್ಮ ಕರೆಕ್ಟಾಗಿ, ಹಂಗೆ ಹಿಡ್ಕೊ. ಈ ಹೂನ ನಾವು ಸಾಂಬಾರ್ಗೆ ಹಾಕೋದು. ಇಲ್ಲೆಲ್ಲ ಇದೆಯಲ್ವಾ, ಇದೆಲ್ಲ ಫುಲ್ಲು ಸೆಣಬು, ಸೆಣಬಿನ ಗಿಡ. ಈ ಹೂನ ಮಾತ್ರ ನಾವು ಈ ಥರ ಇರುತ್ತೆ, ಈ ಥರ ಕುಯ್ಕೊಂಡು ಇದನ್ನ ಸಾಂಬಾರ್ಗೆ ಹಾಕೋದು. ಸೊ ತೋರಿಸಿದ್ದೀನಿ ನನ್ನ ವಿಡಿಯೋದಲ್ಲಿ.
ಅಮ್ಮ ಇಲ್ಲಿ.
ಎಲ್ಲ ಕೃತು ತೋರ್ಸು. ನಮ್ಮ ಕೃತನೂ ಸಹ ಇಲ್ಲಿ ಕುಯ್ಕೊಂಡಿದ್ದಾಳೆ. ಇದ್ರ ಸಾಂಬಾರು ಮಾಡೋದು. ಹತ್ತಿರದಿಂದ ತೋರಿಸ್ತೀನಿ ಗಿಡನ ನೋಡಿ. ತೋರಿಸಿದ್ದೀನಿ ಅಂದರೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಸೆಣಬಿನ ಗಿಡ ಹೇಗಿರುತ್ತೆ ಅಂತ ನೋಡಿ. ಇದೆಲ್ಲ ಗದ್ದೆ ಫಲವತ್ತತೆ ಜಾಸ್ತಿ ಆಗುತ್ತೆ. ಎತ್ಕೋತೀನಿ ನಡ್ರಿ, ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹಾಕ್ತಾರೆ. ಇವಾಗ ಕೃತುಗೆ ಮನೆ ಮಾಡಿಕೊಟ್ಟಿದ್ದೀನಿ ಅಲ್ವಾ ಮಂಗ್ನೆ? ಮನೆ ನೋಡಿ, ವೇಲು ಗೊಂಬೆ ವೇಲ ಆ ಥರ ಹಾಸ್ಕೊಂಡು ಕೂತ್ಕೊಳ್ಳೋಕೆ ಅವಳು ತಂದಿದ್ದು. ಈಗ ನಮ್ಮ ತೆಂಗಿನ ಮರದ ಬಡ್ಡೆ ಕೂತ್ಕೊಂಡು ಆಟ ಆಡ್ತಾಳೆ. ಆಟಾಡು ಮಗ್ನ.
ಲಾಲಿ ಹಾಡು ಹೇಳು ಮಗನೇ, ಲಾಲಿ ಹಾಡು, ಲಾಲಿ ಹಾಡು, ಲಾಲಿ ಹಾಡು, ಲಾಲಿ ಹಾಡು. ನೀ ಅಲ್ಲೇ ತಗೊಂಡ್ ಕುಡೀರಿ ಫ್ರೆಂಡ್ಸ್. ಇದು ಏನು ಗೊತ್ತಾ, ಹಳಸಿಂದೆ ಕಾಳು ಅಂತ ಹೇಳ್ತೀರಲ್ಲ ನೀವು ಬೆಂಗಳೂರಲ್ಲಿ, ತಡ್ನಿ ಕಾಳು ಚೊಟ್ಟು. ಇದನ್ನ ತಿನ್ನಕ್ಕೆ ಸಖತ್ತಾಗಿರುತ್ತೆ. ಈ ಥರ ತುದಿನೂ ಬಟ್ಟೆನೂ ತೆಗ್ದಾಕ್ಬಿಟ್ಟು ಸಖತ್ತಾಗಿರ್ತದೆ. ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ತಂದ್ರೆಗೆ ನೆಟ್ಕೊಂಡು ಹೋಗವಲ್ಲ ಗದ್ದೆ ಹತ್ರ ಏರಿ ಮೇಲೆಲ್ಲವ. ಆಗ ಹಿಂಗೆ ಗದ್ದೆಲಿ ಹಾಕಿರೋ ಚಟ್ನಿ ತಡ್ನಿ ಚೊಟ್ ಬಿಡ್ತಿದ್ದಿಲ್ಲ. ಚೆನ್ನಾಗದೆ ಚಿನ್ನಿ, ಚಿನ್ನಿಗೊಂದು ಕೊಟ್ಟೆ. ಸೂಪರ್ ಸೂಪರ್ ಮಗಳು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರ್ಯಾರು ತಡ್ನಿ ಚೊಟ್ಟು ತಿಂದಿದ್ದೀರಾ ಕಮೆಂಟ್ ಹಾಕಿ. ನಮ್ಮ ಅಮ್ಮ ಈಗ ಒಂದೊಂದು ಗೆಜ್ಜೆ ಬಿಡಿಸ್ಕೋತೈತೆ, ನಾವು ಹೋಗಿ ಗೆಜ್ಜೆ ಬಿಡಿಸ್ಕೊಡ್ತೀವಿ. ಅಮ್ಮ ಗೆಜ್ಜೆನೋ ಕಾಯೋ ಎಲ್ಲ ಯಾರೋ ಕುಯ್ಕೊಂಡು ಹೋಗ್ಬಿಟ್ಟವ್ರೆ ಫ್ರೆಂಡ್ಸ್, ಯಾರೋ ಕುಯ್ಕೊಂಡು ಹೋಗ್ಬಿಟ್ಟವ್ರೆ. ಇರೋದೇ ಸ್ವಲ್ಪ ನಮಗೆ, ಅದ್ರಲ್ಲೂ ಹಿಂಗೆಲ್ಲ ಮಾಡ್ತಾರೆ. ಏನು ಹೇಳೋದ ಅವ್ರಿಗೆ, ಏನಪ್ಪ ಜನಗಳ ಅರ್ಥ ಮಾಡ್ಕೋಬೇಕು. ಅಕ್ಕಪಕ್ಕದವ್ರೆ ಗೊತ್ತಿರೋರೆ ಹಿಂಗೆಲ್ಲ ಮಾಡ್ತಾರೆ. ಇದು ಎಲ್ಲ ಹಳ್ಳಿಲೂ ಕಾಮನ್. ಏನೋ ಒಂದೊಂದವೆ ಗಿಡಕ್ಕೆ ಒಂದೋ ಎರಡೋ ಗೆಜ್ಜೆ ಇವೆ ಅಷ್ಟೇನೆ. ಏನು ಸಿಕ್ಕೋರು ಒಂದು ಅರ್ಧ ಕೆಜಿ ಗೆಜ್ಜೆ ಸಿಗ್ಬೋದು.
ಕಡ್ಡಿ ಇರಂಗದೆ ಕಡ್ಡಿ.
ತಗೋ ಚಿನ್ನು, ಕುಡಿ ಕುಡಿ. ನಾನು ಟ್ರೈಪೋಡ್ ಬೇರೆ ತಗೊಬಂದೆ ಚಿಕ್ಕದ, ವೀಡಿಯೋ ಮಾಡೋಣ ಅಂತ ಹೇಳಿ, ಬಟ್ ಕೈಲೇ ಹಿಡ್ಕೊಂಡು ಮಾಡ್ತಾ ಇದ್ದೀನಿ. ವಾತಾವರಣ ಅಂತೂ ಸಖತ್ತಾಗೈತೆ, ನೀವು ನೋಡ್ತಾ ಇರ್ಬೋದು.
ಅಮ್ಮ ಅಮ್ಮ ಕುಡ್ದೆ.
ಗ್ರೀನರಿ ಎಲ್ಲಿ ನೋಡಿದ್ರು ಗ್ರೀನರಿ ಮಸ್ತಾಗದೆ. ಕುಡ್ದಾ? ಹ್ಞೂ ಫ್ರೆಂಡ್ಸ್, ಯಾಕಂದರೆ ಹುಲ್ಲೆಲ್ಲ ಕುಯ್ಕೊಂಡು ಹೋಗೋರೆ, ಗಿಡ ಎಲ್ಲನೂ ತುಣ್ದಾಕೋರೆ ಅಂತ ನಮ್ಮಮ್ಮ ಬೈತಾದೆ. ಈಗ ಹುಲ್ ಕುಯ್ಕೊಂಡು
ನಾಯಿ ಹೇಲ್ ಹುಡುಕ್ತದಲ್ಲ ಹುಡುಕ್ತಾರೆ ಕಳ್ಳನ್ ಮಕ್ಳು.
ಇದು ಹಳ್ಳಿ ಕಡೆ ಕಾಮನ್ ಬಿಡಿ ಬೈಯೋದು.
ಅಲ್ಲಿ ಇರೋದೇ ಒಂದೊಂದ್ ಗಿಡ ಎಲ್ಲ ತುಣ್ಕೊಂಡು ಎದ ಮೇಲೆ ಎಳ್ಕೊಂಡು ಕುಯ್ಕೊಂಡು ಹೋಗೋನು ನಾವನ ಕಣೆ.
ಗೆಜ್ಜೆ ಬಿಡಿಸ್ಕೊಳ್ಳೋಣ ನಾನುವೇ, ನಮ್ಮಮ್ಮ ಬೈತಾರೆ, ನಮ್ಮಮ್ಮನ ಪಡೆಗೆ ನಮ್ಮ ಬೈಲಿ ಬೈದರು ಅವ್ರು ಹಂಗೆ ಮಾಡ್ತಾರೆ. ಆದರೂ ನಮ್ಮಮ್ಮ ನಮ್ಮಮ್ಮ ಸಮಾಧಾನಕ್ಕೋಸ್ಕರ ಬೈಕೋತದಷ್ಟೇ. ಇನ್ನೇನು ಮಾಡೋದು ಮತ್ತೆ, ನಾವು ಇರೋದೇ ಇಷ್ಟು, ನಾವು ಹೆಂಗೋ ಇಷ್ಟು ಮಾಡ್ಕೊಳ್ಳೋಣ ಅಂದರೆ ಅದರಲ್ಲೂ ಜನ ಈ ಥರ ಮಾಡ್ತಾರೆ. ನೋಡಿ ಇಷ್ಟು ಸಿಕ್ತು ನನಗೆ. ಅಲ್ಲೇ ಕುಯ್ಕೋಗ್ರದು ಚೊಟ್ಟ, ಸಣ್ಣ ಚೊಟ್ಟ ಬಾಯಿಲಿ ನಡ್ಕೊಂಡು ಚಪ್ಪಲಿ ಹಾಕೊಂಡು. ನಮ್ಮ ಪುರ್ತುಂಗ ಆ ಥರದ್ದು ಇನ್ನೊಂದು ಚೊಟ್ಟು ಬೇಕಂತೆ. ನಾನು ಇಲ್ಲಿ ಗೆಜ್ಜೆ ಕುಯ್ತಾ ಇದ್ದೀನಿ.
ಅವಳು ಚಟ್ಟೋಳಿ ತಿನ್ಬಿಡ ಕರಿತೀವಿ.
ಅವಳು ಚೊಟ್ಟು ಬೇಕಂತೆ, ಚೆನ್ನಾಗವಂತೆ, ಒಂದು ಕುಯ್ ಕೊಟ್ಟೆ ತಿನ್ನು ಅಂತವ.
ಏಯ್ ಅಲ್ಲಿ ಕುಯ್ಕೋ, ಅಲ್ಲೇ ತುದಿಲಿ ತುದಿಲಿ.
ಅಲ್ಲೇ ತುದಿಲೇ ಕುಯ್ಕೊ ಅಂತ ಹೇಳ್ತಾರದು ಕಣಮ್ಮ. ಎಲ್ಲ ಒಂದೊಂದು ಅವೇ ಗೆಜ್ಜೆ ಅಷ್ಟೇ. ತಗೋ, ಚೆನ್ನಾಗಿರ್ತದೆ, ತಿನ್ಕೊಂಬಂಗ್ನು ಬೇಗ ಚೆನ್ನಾಗಿರ್ತದೆ. ಕೂತ್ಕೊಂಡು ನೆರಳಲ್ಲಿ ತಿನ್ಕೋ, ನಾವು ಬೇಗ ಬೇಗ ಬಿಡಿಸ್ಕೊಬತ್ತೀವಿ ಆಯ್ತಾ? ನಮ್ಮಮ್ಮ ಯಾರು ಬೇಜಾರು ಮಾಡ್ಕೋಬೇಡಿ, ಏನೋ ಫಿಲ್ಟ್ರ್ ಮಾಡಲ್ಲ, ಹಾಗೆ ಹಾಕ್ತೀನಿ. ಹೊಟ್ಟೆ ಉರಿತದಲ್ವ ನಮಗೂ, ಅದಕ್ಕೆ ಬೈಯೋದು. ನೋಡಿ ಇದೆಲ್ಲ ಫುಲ್ ಕುಯ್ಕೊಂಡವ್ರೆ. ಕುಯ್ಕೊಂಡ್ರೂ ಗಿಡ ಎಲ್ಲ ನೋಡಿ ಈ ಥರ ಮಲಗಿಸ್ಬಿಟ್ಟವ್ರೆ, ತುಣ್ದಾಕ್ಬಿಟ್ಟವ್ರೆ ಚಪ್ಪಲಿ ಕಾಲಲ್ಲೆಲ್ಲವ. ಅದಕ್ಕೆ ನಮ್ಮಮ್ಮ ಬೈತಾದೆ ಅಷ್ಟೇ. ಮಾತಾಡು, ಹಾಯ್ ಹೇಳು.
ಬೇಕು.
ತಗೋ, ಗೆಜ್ಜೆ ಕೊಡ್ತು, ಗೆಜ್ಜೆ ಬೇಕಂತ ಎಸಿಬಾರ್ದು. ಗೆಜ್ಜೆ ಮನೆಗೆ ತಗೊಂಡು ಹೋಗಕ್ಕೆ ಬೇಕು, ಇಟ್ಕೊಂಡು ಆಟಾಡು, ಹೋಗ್ಬೇಕಾದ್ರೆ ತಗೊಂಡೋಗೋಣ. ಏನು ಹೇಳ್ತೀರಾ ಫ್ರೆಂಡ್ಸ್ಗೆ, ಯೂಟ್ಯೂಬ್ ಫ್ರೆಂಡ್ಸ್ಗೆ?
ಅಮ್ಮ ಅಮ್ಮ ಇದು ಇಂಥ ದೊಡ್ಡ ಬಿಲ್ಡಪ್ ನೋಡಲಿ.
ಹ್ಞೂ.
ಅದ ಮನೆಗೆ ಹೋಗೋಣ, ಕುಯ್ಕೊಂಡು ಹೋಗೋರು ಸಾರು ಮಾಡ್ಕೊಂಡು ಅದ ಕಬ್ಬ ಮಾಡೋದಾಗ ಬಯಸ್ಬಿಟ್ಟು ಹಿಂಗೆ ಹಿಂಗೆ ಸುತ್ತೆ.
ಹ್ಞೂ.
ಹಿಂಗ ಒತ್ತಾರೆ ಇರ್ತಾರಲ್ಲ, ಹಿಂಗಟ್ಟುತ್ತಾರಲ್ಲ ಹಸಿಟ್ಟು.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಹಸಿ ಹಸಿ ತಕೊಂಡು ಇಟ್ಕೊಂಡು ಅದ
ಹ್ಞೂ.
ಅದಕ್ಕೆ ಹಿಂಗೆ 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 ಮಾಡ್ಬಿಟ್ಟು.
ತಿನ್ನಕ್ಕಾಯ್ತದೆ.
ಅದ ಹಿಂಗ್ ಮಾಡ್ಬಿಟ್ಟು ಕಬಾಬ್ಗೆ ಸುತ್ಬಿಟ್ಟು ಬೇಯಿಸೋದು. ಎಣ್ಣೆ ಒಳಗೆ ಹಾಕ್ಬಿಟ್ಟು, ಆಗ ಉಪ್ಪಿನ ಪುಡಿ ಹಾಕ್ಬಿಟ್ಟು, ಖಾರದ ಪುಡಿ ಹಾಕ್ಬಿಟ್ಟು ಬೇಯಿಸಿದಾಗ ಚೆನ್ನಾಗಿರ್ತದೆ.
ಹ್ಞೂ.
ಆಗ ಹಸಿ ಸೆಕೆ ಹಾಕ್ಬೇಕು.
ಸರಿ ಆಯ್ತು. ಈಗ ಹೇಳು ಎಲ್ಲರಿಗೂ, ಯೂಟ್ಯೂಬರ್ಗೆ ಗದ್ದೆ ತಕ್ ಬಂದಿದ್ದೀವಿ ಫ್ರೆಂಡ್ಸ್ ಅಂತ.
ಆಗ ತಿಂದೆ ಅದ ಸೂಪರ್ ಸೂಪರ್ ಇರ್ತದೆ.
ಹ್ಞೂ.
ಇಷ್ಟು.
ಸರಿ ಮಗಳು.
ಮಾಡು.
ಹೇಳು ಮತ್ತೆ, ಗದ್ದೆ ತಕ್ ಬಂದಿದ್ದೀವಿ ಫ್ರೆಂಡ್ಸ್ ಅಂತ.
ಅದಕ್ಕೆ ದೊಡ್ಡ ಬೇಕು ಆ ಕಬಾಬ್ ಮಾಡಕ್ಕೆ ಆ ಕಬಾಬ್.
ನೀನು ಮಾತಾಡೋದಿಲ್ವಾ? ಹೇಳು ಮತ್ತೆ.
ಹಾಗೆ ಹಾಗೆ ನಾವು ಗೆಡ್ಡೆ ತಕ್ ಬಂದಿದ್ದೀವಿ.
ಹ್ಞೂ.
ನಾವು ಊಟ ಸೇನ್ ಮಾಡ್ಕೊಂಡು.
ಏನುವ ಗೊದ್ದ ಗೊದ್ದಾದ್ ಹೋಯ್ತದೆ, ಸುಮ್ಮನಿರು. ಅದು ಹರಿದೋಯ್ತದೆ, ಏನು ಮಾಡೋದಿಲ್ಲ. ಗೆಜ್ಜೆ ಕುಯ್ತೀನಿ, ಕೂತ್ಕೊಂಡು ಆಟಾಡೋದು ಹೋಯ್ತದೆ ಅದ್ರ ಪಾಡ್ಗೆ ಅದು.
ಯಾವತ್ತು ಮಾಡ್ಕೊಂತೀನಿ ನಾನು.
ಹ್ಞೂ.
ಬೇಲ್ಕಿದ್ದಾಗ ಈ ಥರ.
ಹಾ.
ಈ ಥರ ಬೇಲ್ಕಿದ್ದಾಗ ಕವರ್.
ಏನಿಲ್ಲ ಅಲ್ವಮ್ಮ, ಮದ್ ಮಧ್ಯದಲ್ಲಿ ಅವೇನೋ ಅವೇನು ಗೊತ್ತೇ ಹಾಕಲ್ಲ. ಇಷ್ಟು ಸಿಕ್ಕವೆ ಫ್ರೆಂಡ್ಸ್, ಇಷ್ಟು. ಅಯ್ಯಪ್ಪ, ಕೆಳಗಡೆ ಗದ್ದೆಗೆ ಹೋಯ್ತಾ ಇದ್ದೀವಿ. ಇಲ್ಲೊಂದದೆ, ಒಂದೊಂದು ಒಂದೊಂದು ಕಾಣ್ತವೆ ಕಣ್ಣಿಗೆ. ನೋಡೋಣ, ಅಪ್ಪಾಜಿ ನಾನು ಎಳ್ನೀರು ಕುಯ್ಕೊಟ್ರೆ ಎಳ್ನೀರು ಕುಡ್ಕೊಂಡು ಮನೆಗೆ ರೈಟ್ ರೈಟ್ ಇವಾಗ.
ಅದು ಸತ್ತೋಯ್ತಿದ್ದಿಲ್ವಾ? ಇಲ್ಲ, ಬಿಳಿ ಸತ್ತೋಯ್ತಿದ್ದಿಲ್ಲ, ಕೆಂಪು ಸತ್ತೋಗತ್ತೆ. ಬೆಂಕಿ ಜಾರ್ಬರ ಮತ್ತೆ ಹೇಳ್ತೀನಪ್ಪ. ಅದ್ ಮಾರಕ ಕಡಿಮೆ ದುಡ್ಡು ಅಂತ ಹೇಳ್ದೆ.
ಇದು ಮಹಾರಾಷ್ಟ್ರ ಬಂದವ. ಇಲ್ಲೊಂದು ಕುಯ್ಕೊಳಮ್ಮ, ಇಲ್ಲೊಂದು. ಅಮ್ಮ ಅಮ್ಮ, ಇಲ್ಲೊಂದಿನ ಕಾಲ್ ತಗೊಂಡು ಕುಯ್ಕೊ. ಮಹಾರಾಷ್ಟ್ರ ಬೆಳ್ದಿದ್ಯಾ, ತಗೊಳಮ್ಮ.
ಗಿಡ ಸತ್ತೋಗ್ದೋಗಿದ್ರೆ ಆಗತ್ಕನಿ.
ಹ್ಞೂ, ಮನ್ಗಾದ್ರೆ ಸಾಕು. ಒಂದೊಂದು ಒಂದೊಂದು ಕಣ್ಣು ಕಾಣ್ತಾವಪ್ಪ. ಈಗ ಗದ್ದೆ ತಕ್ ಬಂದಿರೋದಕ್ಕೆ ಏನು ಕೊಡಿಸ್ತೀಯ ನಮಗೆ? ಎಳ್ನೀರು, ಸಂಡೇ ಸ್ಪೆಷಲ್ ಏನಾದ್ರು ಕೊಡ್ಸು ತಿನ್ನೋಕ್ಕೆ. ತಿಂತೆ ಇದ್ರೆ ತಿನ್ಬೇಕು ಕಣಮ್ಮ, ಎಲ್ಲಿ ಸಾಕಾಯ್ತದೆ? ವಾ, ಚೆನ್ನಾಗದೆ. ಹಂಗಂತ ತಿನ್ನೋದು ಬೇಡ ಅನ್ನು.
ಅಲ್ಲೇನೊಳೆ ಅಷ್ಟೊಂದು ಸೆದಕ್ಲದೆ ಅಲ್ಲಿ ಹೋಗೋದು ಹೆಂಗೆ? ಅದೊಂದೇ ಕಾಣ್ತಿರೋದು. ಮುದ್ದ ಮುದ್ದ, ಗದೆ ತಕ್ ಬತ್ತಿ ಇನ್ನೊಂದ್ಸತಿ? ಗದೆ ತಕ್ ಬತ್ತೀಯಾ? ಗದೆ ತಕ್ ಬತ್ತಿಲೇ? ಎಳಿನಿಯ ಎಳಿನಿಯ. ಹೂ ಚೊಟ್ ತಿಂತಾದೆ ಮಗ ಮಗ. <laughs> ತಿನ್ನೋ ಚೊಟ್ಟು ಸಣ್ಣವು ಚೆನ್ನಾಗವ ಪುಟಾಣಿ. ನಾವು ಸ್ಕೂಲ್ಗೆ ಹೋಗ್ಬೇಕಾರೆ ಅವನೇ ತಿಂತಿದ್ದು. ಗಿಡದಲ್ಲಿ ಕುಯ್ಕೊಂಡು ಕುಯ್ಕೊಂಡು ತಿನ್ಕೊಂಡು ತಿನ್ಕೊಂಡು ಸ್ಕೂಲ್ಗೆ ಹೋಗವು ಮುದ್ದು. ನಮ್ಮ ಅಪ್ಪಾಜಿ ಅಲ್ಲಿ ಬಿಡಿಸ್ತಾ ಇದೆ ಗೆಜ್ಜೆ. ಅಲ್ಲಿ ಫುಲ್ ಒಂಥರ ಜಾಸ್ತಿ ಸೆದಕ್ಲು ಥರ ಐತೆ. ನಮ್ಮ ಅಪ್ಪಾಜಿನೇ ಬಿಡಿಸ್ಕೋತಾ ಅದೇ, ಬಿಡಿಸ್ಕೊಳ್ಳಿ ಹೇಳು.
ತಣ್ಣಿ ಚೊಟ್ ತಿಂದೆ, ನೀವು ತಿನ್ನಿ ಏನು. ಹೂವನ್ನಿಲ್ಲಿ ಗೊಂಡೆ ಬರ್ತದೆ.
ಬೈಚಿನ.
ಸತ್ತೋಯ್ತೀನಿ ನಾನು ಹೊಡೆದ್ರೆ ನೀನು. ಇಲ್ಲೇ ಸತ್ತೋಯ್ತೀನಿ, ಗುಂಡೆ ಒಳಗೆ ಹಾಕ್ಬಿಟ್ಟು ಮಾಡ್ಬಿಟ್ಬಿಟ್ಟು.
ಹಂಗೆ ಮಾತಾಡಬಾರ್ದು ಚಿನ್ನು.
ಯಾಕೆ?
ಹಂಗೆ ಮಾತಾಡಬಾರ್ದು ತಾನೇ ಅದು.
ಯಾಕೆ?
ಬ್ಯಾಡು.
ಮತ್ತೆ ಹೂವನ್ನು.
ಹೊಡಿಬೇಡ ಚಿನ್ನು, ಮಂಡಿ ನೋವು ತಾನೇ ಅಜ್ಜಿಗೆ, ಅದ್ರಲ್ಲಿ ಹೊಡೆದ್ರೆ ಏಟಾಯ್ತದೆ. ಚಿನ್ನ ಬುಡ್ ಚಿನ್ನ.
ಇನ್ನೆಲ್ಲ ಎಳ್ನೀರು ಕೀಳ್ಬೇಕು ಅಂತಿದ್ರಲ್ಲ. ಸಾಕಲ್ಲ.
ಯಾವಾಗ ಅಪ್ಪಾಜಿ?
ನಾ ಬರೋ ಹೊತ್ತಿಗೆ ಮುಗ್ಸಿರೋದು.
ವಾ, ಒಂದ್ ಎರಡ್ ನಾರುವೆ ಇಟ್ಟಿದ್ಯಾ ನಮಗೆ ಅಂತ. ನೋಡ್ ಚಿನ್ನು, ತಾತ ಎಳ್ನೀರ್ ಮಾರಾಕ್ತಂತೆ ಚಿನ್ನು.
ಯಾಕೆ?
ದುಡ್ಡಿಗೆ.
ಯಾಕೆ?
ದುಡ್ಡು ಮಾರಾಕ್ತು ಅಂದ್ರೆ ಯಾಕೆ ಅಂತಾಳೆ.
ಹಂಗೆ ನಿಲ್ಬೇಕು.
ಕೇಳು ತಾತನ.
ಏನೇ?
ಹೋದ್ರ ಹೆಸ್ರೇನು? ಆ ಹೊಂಗನೆ ಸೊಪ್ಪು ಎಲ್ಲ ತೋರ್ಸ ಹೆಂಗನೆ ಎಲ್ಲಮ್ಮ ತೋರ್ಸಮ್ಮ ನಮಗೆ, ನಮ್ಮ ಕ್ಯಾಮ್ರಾದಲ್ಲಿ ಹೊಸಿ ತೋರ್ಸಮ್ಮ, ಯೂಟ್ಯೂಬ್ ಹಾಕನ. ಹೊಂಗನೆ ಸೊಪ್ಪು ಹುಳ್ಳಿ ಕಾಳು ಜೊತೆಗೆ ಹಾಕದಾ? ಕುಯ್ಕೊ ಕುಯ್ ಚಿನ್ನು, ಅಜ್ಜಿಗೆ ಹೆಲ್ಪ್ ಮಾಡ್ಚಿನು, ನಾನು ಹಸಿ ಕುಯ್ಕೋತೀನಿ. ಇದೆ ಅಲ್ವಮ್ಮ? ಚೆನ್ನಾಗಿರೋದು ಅಂದ್ರೆ ನಂಗೆ ಗೊತ್ತಾಗಿತ್ತು ಕುಯ್ಕೊ.
ತಿಂದಿರೋದು ಬಲ್ತಿರೋದು.
ಅಲ್ಲಿ ಮನೇಲಿ ಸೋಸ್ಕೊಳಕಾಯ್ತದ ಬಿಡಮ್ಮ.
ಸತ್ಯ.
ಕೃತುಗೆ ಬುಕ್ಸ್ ಇಸ್ಕೊಬರಕ್ಕೆ ಯಾವಾಗ ಹೋಗೋದು?
ನಾಳೆಗೆ ಹೋಗು. ಅದನ್ನು ಒಂದು ದಿನ ಕೇಳ್ತಾವಳೆ.
ಹಂಗಲ್ಲ ಕಣಮ್ಮ, ಇದ್ರ ಪೂಜೆ ಅದಲ್ಲ, ಅವತ್ತು ಹೋಗಿ ಇಸ್ಕೊಬರದ ಅಂತ ಅನ್ಕೊಂಡಿದ್ದೆ. ಇದ್ರ ಪೂಜೆ ಮಾಡ್ತಾರೆ, ಅಕ್ಷರಾಭ್ಯಾಸ ಅಂತ ಪೂಜೆ ಮಾಡ್ತಾರೆ, ಫೋನ್ ಮಾಡಿ ಹೇಳಿದ್ರು ಅಂತ ಹೇಳಿಲ್ಲ ನನಗೆ. ಅವತ್ತು ಹೋಗೋಣ. ಚಿನ್ನು, ನೀ ಸೆತ್ತೆ ಕೈ ಹಾಕ್ಬಿಡ ನೀನು, ನೀನ್ ಕೈ ಹಾಕ್ಬಿಡ, ನಿನ್ ಮೇಡಮ್ ಮಗ್ನೆ ಪಾವಿರ್ತವೆ. ಆದ್ರೆ ಹೋಮ್ ವರ್ಕ್ ನಿನ್ನೆಯಿಂದನೇ ಕೊಡ್ತಾವ್ರಲ್ಲ, ಹೋಮ್ ವರ್ಕ್ ಮಾಡಿಸಿ ಅಂತ. ಅದಕ್ಕೆ ನಾಳಿಕೆ ಹೋಗೋದು ಏನೋ ಒಂದು ಗೊತ್ತಿಲ್ಲ.
ನೀನು ಕೊಯ್ಕೊಂಡಿದ್ದೀನಲ್ಲ.
ಹ್ಞೂ ಕಣಮ್ಮ, ಅಮ್ಮ ಕರೆಕ್ಟಾಗಿ ಕುಯ್ಕೊಳದ್ ಕಣಮ್ಮ. ಇಲ್ಲಿ ನೋಡಮ್ಮ.
ಕರ್ಕೊಂಡು ನಡಿ ಸುಷ್ಮಾ.
ಅಮ್ಮ, ಇದೇ ಸೊಪ್ಪು ತಂದಿ. ಹ್ಞೂ ಚಿನಿ, ಗುಡ್ ಬೇಬಿ, ನೀನು ಕರೆಕ್ಟಾಗಿ ಕೂದಿದಿ ಮಗನು. ಹ್ಞೂ, good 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 baby, good baby.
ಕಣ್ಣು.
ಓ ಅಪ್ಪಾಜಿ ನಮ್ಮಿಬ್ರು ಕರ್ಕೊಂಡು ಹೋಯ್ತದ.
ಹೋದ್ರೆ.
ನೀನು ಅಜ್ಜಿನ ಎಡ್ಕ ಬರೋದು, ನಾವು ಬೈಕಲ್ಲಿ ಹೋಗೋಣ. ಸಣ್ಣ ಹೂ ಕುಯ್ಕೊ ಬತ್ತೀಯಾ? ಕುಯ್ಕೊಂಡ್ರು ಬೈಕಲ್ಲ ಅವರು, ಕೇಳ್ದೆ ಬೈತಾರ ಏನು. ಇನ್ನು ಇಲ್ವ ಇದು ಆ ಕಡೆ ನೋಡ್ತೀನಿ ತಾಳು, ಆ ಕಡೆ ಅದ ಅಂತವ. ಇಲ್ಲ ಅದಲ್ಲಮ್ಮ, ಇಲ್ಲೆಲ್ಲವ ನೋಡಿ. ಇದು ಹೊಂಗನೆ ಸೊಪ್ಪಮ್ಮ, ಹೊಂಗನೆ ಸೊಪ್ಪು ಸಾರು ಚೆನ್ನಾಗಿರ್ತದೆ ನೋಡಿ. ಫ್ರೀ, ದುಡ್ಡಿಲ್ಲ ಏನಿಲ್ಲ, ಫ್ರೀಯಾಗಿ. ಚಿನ್ನಿ ಎಳ್ನೀರು ಕೆಡಗ್ಲಿ ಸುಮ್ಮನೆ ಚಿನ್ನ, ಸೊಪ್ಪು ಕುಯ್ಕೋತೆ ಅಲ್ವ ಹೊಸಿಯಾ? ನೀವು ಒಬ್ಳೆ ಹೋಗ್ಬೇಡ ಮಗನೇ, ಬದಿನ ಮೇಲೆ ಬಿದ್ದರೆ. ಈ ಥರ ಹೂವು ಐತೆ ನೋಡಿ, ಏನು ಸಖತ್ತಾಗದೆ. ಯಾವಾಗಲೂ ತಿಂದಿದ್ದು, ಅಂದರೆ ಜಾಸ್ತಿ ಮಾಡೋದಿಲ್ಲ ಇದು, ಜಾಸ್ತಿ ಸಿಗಲ್ಲ ಸೊಪ್ಪು, ಬದಿನಲ್ಲಿ ಮಾತ್ರ ಇರುತ್ತೆ.
ಕುಯ್ಕೋತಾ ಇದ್ದೀನಿ, ಸುಮ್ಮನಿರ್ತೀನೋ.
ಹಂಗಾಗಿ ನೋಡಿ, ನೀವೆಲ್ಲ ದುಡ್ಡು ಕೊಟ್ಟು ತೊಗೊಂಡು ತಿಂತೀರಿ, ನಾವು ಫ್ರೀಯಾಗಿ ಎಷ್ಟು ಬೇಕು ಅಷ್ಟು ಸೊಪ್ಪು ಫ್ರೀಯಾಗೇ ಇದೆ ನಮಗೆ. ನಮ್ಮಮ್ಮ ಕುಯ್ಕೋತ, ನಂಗೆ ಸೊಪ್ಪು ಹೆಸ್ರೆಲ್ಲ ಗೊತ್ತಿಲ್ಲ, ನಮ್ಮ ಅಮ್ಮನ ಕೇಳ್ಕೊಳ್ಳೋದು ನಾನು. ನನಗೆ ಏನಂದರೆ ಏನು ಗೊತ್ತಿಲ್ಲ, ಅಂದರೆ ಈ ಕೆಲಸಗಳೆಲ್ಲ ಮಾಡಿಲ್ವಲ್ಲ ಮುಂಚೆಯಿಂದನೂ, ಹಂಗಾಗಿ ಗೊತ್ತಿಲ್ಲ. ಕೆಳಗಡೆ ಗದ್ದೆಗೆ ಹೋಗ್ತಾ ಇದೆ, ಬಟ್ ತೋರ್ಸೋಣ ಅಂತ ಬಂದೆ. ಗೊತ್ತಿರುತ್ತೆ, ಗೊತ್ತಿಲ್ಲದೆ ಹೋದವ್ರು ನೋಡ್ಕೊಳ್ಳಿ ಅಂತ. ಇದು ಎಳ್ಳಿನ ಗಿಡ, ವೈಟ್ ಹೂವಿದೆ ನೋಡಿ. ಇದು ಎಳ್ಳು, ಅದೇ ಎಳ್ಳಿಗೆ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಿಲ್ಲ. ಎಳ್ಳು ಬೀರಿಗೆಲ್ಲ ಹಾಕ್ತಾರಲ್ಲ, ಎಳ್ಳು ಬೆಲ್ಲ, ಎಳ್ಳು ಬೀರು ಅಂತ ಕೃತು ಕಿರಿಸ್ತಾ ಇದ್ದಾಳೆ. ಇದು ಎಳ್ಳು ನೋಡಿ, ಈ ಥರ ಇರುತ್ತೆ ಒಳಗಡೆ ಇನ್ನ ಹಸಿದು. ಇದು ಒಣಗಿದ್ರೆ ಮಾತ್ರ ಅದ್ರ ಮೇಲೆ ಕರ್ಗಿರುತ್ತೆ. ಇಲ್ಲಿ ನೋಡಿ, ಈ ಥರ ಇರುತ್ತೆ. ಹತ್ರದಿಂದ ತೋರಿಸ್ತೀನಿ ನೋಡಿ. ಇದು ಎಳ್ಳು, ಇದು ಎಳ್ಳಿನ ಗಿಡ. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಒಂದೊಂದು ಎರ್ಚಿದ್ರೇನೋ ಅದು ಹುಟ್ಕೊಂಡೈತೆ. ಸೊ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲದೆ ಹೋದವ್ರು ನೋಡ್ಕೊಳ್ಳಿ, ನಮ್ಮ ವಿಡಿಯೋದಲ್ಲಿ ಅಂತ ಅಷ್ಟೇ ತೋರಿಸ್ತಾ ಇರೋದು. ಗೊತ್ತಿದ್ರೆ ಇನ್ನೂ ಒಳ್ಳೇದು. ತಾಳು ಮಗ್ನೆ, ತಾಳು ಮಗ್ನೆ, ಅಲ್ಲೇ ಇರು. ಹಳ್ಳ ದಾಟಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಮಧ್ಯದಲ್ಲಿ ಒಂದು ಹಳ್ಳ ಇದೆ. ಬಾ ಮಗ್ನೆ, ಎತ್ಕೋತೀನಿ. ಕೊಮ್ಮನ್ ಮಗನು, ಜೈ ಶ್ರೀರಾಮ್ ಅನ್ಬಿಡು, ದಾಟ್ಬಿಡೋಣ. ಹೇಳು ಬೇಗ. ಆ ಗೊಂಬೆ ಬಿಡೋಳು, ಗೊಂಬೆನೂ ಮೇಲೂ ಬಿಡೋಳು. ಇಲ್ಮ ಅಂಕ್ರಿ ಒಳಗೆ ಹಾಕ್ಪಚಿನ, ಇದ್ರೊಳಗೆ ಹಾಕ್ಬಿಟ್ಟು ಕುಡಿ. ಗಾಳಿ ಕಂಕ್ರದು ಹಸಿ ಗಾಳಿ ಹೊಡಿತಾರ. ಚೆನ್ನಾಗವೇನೆ, ಸೂಪರ್ ಆಗವೆ, ಸಿಹಿ ಆಗವೆ ಎಲ್ಲ. ಇಲ್ಲಿ ಇಸಿ ಇಸಿ ಕುಡಿ ಚಿನ್ನಿ. ಎರಡೆಯ ಅಜ್ಜಿಗೆ ಪಾಪ ತಾನೇ.
ಅಲ್ಲವಾ?
ಮತ್ತೆ ಯಾಕೆ?
ಎಷ್ಟು ಸಿಕ್ಕಿದ್ವಪ್ಪಾಜಿ ಎಳ್ನೀರು? ಎಷ್ಟು ರೂಪಾಯಿ ಒಂದು ಎಳ್ನೀರೀಗ? 40 ರೂಪಾಯಿ. ನಮಗೆ 40? ಅವ್ರು ಮಾರಾರ ಎಷ್ಟಕ್ಕೆ ಮಾರ್ತಾರೆ ಹಂಗಾರೆ? 800 ರೂಪಾಯಿ ದುಡ್ಡು ಆಯ್ತಾ? ಚಿನ್ನು ತಾತ ದುಡ್ಡು ಇಸ್ಕ ಬಂದದೆ. ಎಳ್ನೀರು ಎಳ್ನೀರು ಚಲೋ ಐತವೆ ನೋಡು. ಮತ್ತೆ ಕೊಡು, ಕುಡಿಯೋಕ್ಕಾಗ್ದಾರ ನಾನು ಕುಡ್ಕೋತೀನಿ. ಕುಡ್ಕೋ ಬೇಗ, ಚೆನ್ನಾಗವ್ತಾನೆ ನೋಡು. ಬೆಂಗಳೂರಲ್ಲಿ ಹಂಗಾರೆ ಒಂದು 80 ರೂಪಾಯಿಗೆ ಮಾರ್ತಾರೆ. 40 ರೂಪಾಯಿ ಎಳ್ನೀರು ಅಂದರೆ. ಹ್ಞೂ, ದುಡ್ಡು ಕೊಟ್ಟವ್ರೆ ಚಿನ್ನು. ಕುಡ್ಕೋ ಫಸ್ಟ್ ಎಳ್ನೀರ. ನನಗೆ ಹೆಚ್ಚಪ್ಪಾಜಿ, ನನಗೆ ಹೆಚ್ಚು ಕೊಡಪ್ಪಾಜಿ. ಇವತ್ತು ಎಳ್ನೀರು ದುಡ್ಡು ಬಂದದಲ್ಲ.
ಎಣ್ಣೆ ದುಡ್ಡು ಬಂದದನ್ನು.
ಬೆಳಗ್ಗೆ ಹಾಕಲ್ಲ ಇದು, ಬೆಳಗ್ಗೆ ಆಗದೆ
ಹಾಂ, ವಾ, ಹಿಂಗಿಲ್ವಾ? ಈ ಕಾಯಿ ಹಂಗಿಲ್ವಾ?
ಬರ್ತದೆ.
ಬೇಡ ಬಿಡು ಮತ್ತೆ.
ಗೊತ್ತಿಲ್ಲ, ಮನೇಲಿ ತಿಂದು ಕೊಡ್ತೀನಿ ಕೊಡಿ.
ಓ ಚಿನ್ನು, ನಂಗೆ ಎಳ್ನೀರಿಲ್ಲ ಕೊಡ್ನೆ ಚಿನ್ನು. ಇದನ್ನೇ ಹೊಸಿಯ ಹೊಸಿ ಕೊಡು.
ಒಸಿ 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 ಒಸಿ
ಸೈಡಿಗೆ ಬಚ್ಚಿನ ಈ ಕಡೆಗೆ ಹಾರ್ತದೆ ಮಕ್ಕೆ. ಗಾಳಿ ಏನ್ ಹಿಂಗ್ ಬೀಸ್ತಾ ಅದಲ್ಲ ಯಪ್ಪ, ಏನೊಳೆ ಬಿರ್ಗಾಳಿ ಹೆಂಗ್ ಬೀಸ್ತಾ ಕೂತದೆ. ನಂಗೊಂದು ನಿಂಗೊಂದು. ನಂಗೆ ಎಳ್ನೀರಿಲ್ವಲ್ಲ, ನಂಗೆ ಕೊಡ್ಬೇಕು ಕಾಯ. ಕೃತು, ನನ್ಗೊಂದು ಕೊಡು.
ಇಲ್ಲ.
ನಾನು ಮಾತಾಡ್ಸೋದಿಲ್ಲ ಆಮೇಲೆ ನಿನ್ನ ಮಾತಾಡ್ಸೋದಿಲ್ಲ, ಮನಸ್ಕೋತೀನಿ.
ತಡಿ, ಕೊಡ್ತೀನಿ.
ನಮ್ಮ ಅಪ್ಪಾಜಿ ಅಲ್ಲೊಂದು ಎಳ್ನೀರು ಇಟ್ಟಿತ್ತಂತೆ. ಈ ಕೃತು ಅಳ್ತಾ ಇಲ್ಲ, ಕಾಯಿ ನಾನು ತಿನ್ಕೊಬಿಟ್ಟೆ ಗಂಜಿಯ, ಅದಕ್ಕೆ ಅಳ್ತಾ ಇದ್ಲು. ಇಲ್ಲೊಂದು ಎಳ್ನೀರು ಇಟ್ಟಿದೆ, ತಾಳು ತಕೊಬತ್ತೀನಿ ಅಂತೂ. ಇಲ್ಲೆಲ್ಲ ಸೆತ್ತೆ ಒಳಗಡೆ ಇಟ್ಟಿರ್ತದೆ ಆಯ್ತಾ. ಇಲ್ಲಿ ಓಡಾಡ್ತಾರಲ್ಲ ಅಕ್ಕಪಕ್ಕ ಗದ್ದೆಯವರು, ಎತ್ಕೊಂಡು ಹೋಗಿರ್ಬಹುದೇನೋ. ಹುಡುಕ್ತಾ ಇದೆ ಎಲ್ಲದೆ ಎಳ್ನೀರು ಎಲ್ಲಿಟ್ಟಿದ್ದೀನಿ ಅಂತ. ಈಗ ಕೃತಂಗೆ ಎಳ್ನೀರು ಕೊಡಲಿಲ್ಲ ಅಂದರೆ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ನಮ್ಮಮ್ಮಲ್ಲಿ ಸೊಪ್ಪು ಕುಯ್ತಾ ಇದೆ, ನಮ್ಮ ಅಪ್ಪಾಜಿಗೆ ಎಳ್ನೀರು ಹುಡುಕ್ತಾ ಇದೆ. ನಮ್ಮ ಕೃತು ಅಲ್ಲಿ ಪರಂಗಿ ಗಿಡ ತಗೊಂಡು ನಿಂತವಳೆ. ನಾನು ನಮ್ಮ ಅಪ್ಪಾಜಿ ಜೊತೆ ಬಂದೆ ಹುಡ್ಕನ ಅಂತ. ಈ ಸೆತ್ತೆ ಒಳಗಡೆ ಎಲ್ಲೂ ಕಾಣ್ತಾ ಇಲ್ಲ ಎಳ್ನೀರು. ಕೊಂಡವಳೆ ನಮ್ಮ ಅಪ್ಪಾಜಿ ಜೋಬಲ್ಲಿ ದುಡ್ಡು ತಗೊಂಡವಳು ನೋಡಿ, ಅಲ್ಲಿ ದುಡ್ಡು ತಗೊಂಡು ಕುಣಿತಾವಳೆ ಅಮ್ಮ ಅಜ್ಜಿ ಅಂತ.
ಹಾಳು ಮಾಡ್ತಿಲ್ಲ. ಇಲ್ಲ
ಕೊಟ್ಬಿಡು ಮಗಳೇ, ಹಂಗೆ ತಗೋಬಾರ್ದು ಜೋಬಿಂದ. ಅಯ್ಯೋ ಚಪ್ಲಿನೇ ಬಿದ್ದೋಯ್ತು, ಚಪ್ಲಿನೇ ಇದಾಗೋಯ್ತು.
ಅಜ್ಜಿಗೆ ಅಜ್ಜಿ ಅಮ್ಮ ಕೊಡೋದು ಬಿಡು.
ಕೊಡ್ಚಿನ ಹರ್ದಾಕ್ಬಾರ್ದು. ಅದ್ ತಾತನೇ ಕೊಡ್ತದೆ, ಕೊಡು ಕೊಡು, ತಾತ ಕೊಡ್ತದೆ. ಚೀನ ಹೂವ ಹರ್ದ್ಗಿರ್ದ ಹಾಕಿ 500 ರೂಪಾಯಿ ದುಡ್ಡು ಕೊಟ್ಬಿಡು. ಅಯ್ಯೋ ಈ ಹಾಡ ಚಪ್ಲಿ ಬೇರೆ ಬಿದ್ದೋಯ್ತಾವೆ ಹೋಗತ್ತೆ. ತಾತ ಅಜ್ಜಿ ಕೊಡ್ತದೆ, ತಾತ ಕೊಡು, ಬೇಡ ಚಿನ್ನು ಕೊಟ್ಬಿಡು, ಹಂಗೆಲ್ಲ ತಕೋಬಾರ್ದು ಮಕ್ಕಳು. ಹೊಡಿತೀನಿ ನಾನೀಗ.
ಕೊಟ್ಬಿಡವ, ಇನ್ನು ಯಾವಾಗ್ಲೂ ಕೊಡೋದಿಲ್ಲ ತಾತ. ಕೊಡ್ತದೆ ಕೊಡು, ಕೊಟ್ಬಿಟ್ಟು ಇಸ್ಕೊಳ್ಳೋದು ಕೊಡು.
ಕೊಡಿ, ನಿಂಗೆ 100 ರೂಪಾಯಿ ಕೊಡ್ತೀನಿ.
ಹ್ಞೂ, ಗೋಲ್ಕು ಕಿಸ್ಕೋದು ಅಪ್ಪರ ದುಡ್ಡು ಮಗಳೇ.
ಕೊಡೋದು.
ಚೀಟಿ ಕೊಟ್ಬಿಡು, ಕೊಟ್ಬಿಡು, ಇಸ್ಕೋ ಈಗ ಕೊಟ್ಬಿಡು ಹಂಗೆ ಸುಮ್ಮನಿರಮ್ಮ. ಅಲ್ಲಿ ಹೋಗ್ಬಿಡ ಸತ್ಯ ಹುಡುಗಿ, ಆ ಕಡೆಗೆ ನಡಿ, ಕರ್ಕೊಳಪ್ಪಜಿ ಆ ಕಡೆಗೆ ಹೋಗು, ಆ ಕಡೆಗೆ ಹೋಗ್. ಚಿನ್ನ ಬರ್ಬಿಡ ಕಂಚಿನ. ಹ್ಞೂ, ಅಲ್ಲಿ ಕುಯ್ ಕೊಡ್ತೀನಿ ನಡಿ, ಚೊಟ್ಟ ನಡಿ.
ನೀವು ಮನ್ಗೆ ಹೋಗಿ ಬಂದ್ರ?
ಫೋನ್ ಸಿಕ್ಕದೆ.
ಒಂದು ನಾನು 800 ರೂಪಾಯಿ ಅಂದಿದ್ಕೆ ಹ್ಞೂ ಅಂದಲ್ಲಪ್ಪಾಜಿ, 800 ರೂಪಾಯಿ.
ಕೊಡಿ ಕೊಡಿ.
ನೋಡಿ ನಾಯಿ ಹೋಗಂಗೆ ಹಿಂದ್ಗಡೆಲ್ಲ ಹೋಯ್ತಾವಳೆ.
ಎಳ್ನೀರ್ ಕುಡಿಲಿಲ್ವಾ?
ಕೂಡಿದ್ಲು ಒಂದೇ ಎಳ್ನೀರು, ನಾನು ಒಂಚೂರು ಗಂಜಿ ತಿಂದೆ. ಇನ್ನೊಂದು ಔಸಿಟಿತಂತೆ, ಅದೆಲ್ಲೋ ಕಾಣ್ತೇ ಇಲ್ಲ. ಹಾಂ, ಹ್ಯಾಪಿ.
ಕಳ್ಳಿ.
ಏನ ಎಲ್ಲರಿಗೂ ಕೊಟ್ಮೇಲೆ ಹಾಗೂ ಕೊಡಬೇಕು ಮತ್ತೆ.
ಪಾಲೇನು.
ಮತ್ತೆ ಅವಳು ಇಸ್ಕೊಡ್ಲು, ನೀನು ಇಸ್ಕೋತಾ ಇದ್ದಿ.
ಕೊಡಿ. ಓ, ಇದ್ಯಾಕೆ? ಇದು ಒಂಥರ ಚೆನ್ನಾಗದ.
ಜೋ ಬಳಕೆ ಮಾಡಿಕೋತು.
ಮಡಿಕೊಂಡು.
ಕುಡ್ದಲ್ಲಿ ಒಂದು ಎರಡು ಪೂರ್ತಿ ಕುಡಿದಿದೆ.
ಚೀನು ಇಲ್ವಂತೆ ಬಾಚಿನು, ಯಾರೋ ಎತ್ಕೊಂಡು ಹೋಗವ್ರೆ. ಇನ್ನೊಂದ್ಸತಿ ಬರ್ತೀವಲ್ಲ, ಆಗ ಅಪ್ಪರ ಎಳ್ನೀರಿರ್ತವೆ. ಚೀನು ಒಂದು ಕುಡ್ದೆ ತಾನೇ?
ತಗೊಂಡಿ ಬಾ ಸಾಕೋಣ.
ಆಬಾಜಿ ಇದನ್ನೇ ಕೆಚಪ್ಪಜಿ ಗೆಡ್ಗಾಯ.
ಬಚ್ಚಾಗಬೇಕು.
ಕುಡ್ಲಲ್ಲ ಹಾಕಲ್ವಾ ಚಿನ್ನು? ಅದಕ್ಕೆ ಹೆಚ್ಚಾಗಿ ಕುಡ್ಲಲ್ಲ ಹಾಕಲ್ವಂತೆ. ಸೊಪ್ಪೆಲ್ಲನೂ ಹಾಕೊಂಡು ನಡಿ, ನಾವ್ ಈಗ ಹೋಗೋಣ. ಪಟ ಪಟ್ನೆ ಮಳೆ ಬರ್ತದೆ ಮುಂಗಾರಿ.
ಇಲ್ವಲ್ಲ.
ಪಾಪಕ್ಕೆ ಸಮಾಧಾನ ಮಾಡಲಾಗುತ್ತಿದೆ, ಸುಮ್ಮನೆ ಪರಂಗಿಕಾಯಿ ಕುಯ್ ಕೊಟ್ಟು ಅಳ್ತಾ ಇದ್ಲಲ್ಲ ಅಂತ. ಹಾಲಾಯ್ತದೆ ಪರಂಗಿಕಾಯ್ದು, ಅದು ಚೀಲ್ದು ಇದ್ರೊಳಗೆ ಇಡೋಗು ಬೋಸಿ ಒಳಕ್ಕೆ.
ಬ್ಯಾಗ್ ತಕೊಂಡು ಹೋಗಿ.
ಇಲ್ಲ ಇಲ್ಲ, ಕುಯ್ತೀವಿ.
ಏ, ಕಾಯಿ ಕಣ್ಮಗಳೇ, ಅದು ಹಣ್ಣಾಗಿಲ್ಲ. ಕಾಯಿ ಕೈ ಕೈ ತಿನ್ನಕ್ಕಾಗಲ್ಲ, ಸಿಹಿಯಾಗಿರಕಲ್ಲ. ಹಣ್ಣಾಗ ಗಂಟು ಇಟ್ಬಿಟ್ಟು ಅವತ್ತು ತಿಂದ್ವಲ್ಲ ನೆನ್ನೆ, ಹಂಗೆ ತಿನ್ನೋದು. ನಡೀಗ ಹೋಗೋಣ. ಸೊಪ್ಪು, ಕಾಯಿ, ತಡ್ನಿಕಾಯಿ ಎಲ್ಲನೂ ತಗೊಂಡು. ಆಮೇಲೆ ಮೆಣಸಿನ್ಕಾಯಿ ಅವಲ್ಲ ಒಂದು ನಾಲ್ಕು ಕುಯ್ಕೊಳ್ಳೋಣ. ಹ್ಞೂ, ಕುಯ್ಕೊ ಬರ್ತೀನಿ ತಾಳು. ಮೆಣಸಿನ್ಕಾಯಿ ಕುಯ್ಕೋಬೇಕು ಇವಾಗ. ಇಷ್ಟು ತಪ್ಪದ ಹಣ್ಣು ಆಯ್ತದಪ್ಪಾಜಿ, ಹಿಂಗದೇ ಹಣ್ಣಾದದು.
ಅಂತಾರೆ. ಹಣ್ಣಾಗ ಅದು ಹಣ್ಣಾಯ್ತು ನಾಯಿ ನೋಡಿ ಅದು.
ಒಸಿ ಇದ್ವಾ ನೀನು ಎಲ್ಲನೂ ಕಡ್ದಾಕ್ಬಿಟ್ಟೆ. ಇದ್ದಿದ್ರಿಗೆ ಹೆಂಗೋ ಆಗವು. ಕೃತುಗೆ ಬಾಕ್ಸ್ಗೂ ಹಾಕ್ಕೊಡ್ಬೋದು ಡೈಲಿ. ಕುಂಬಳಕಾಯಿ ಗಿಡ ಇದೆ ಇಲ್ಲಿ. ಕುಂಬಳಕಾಯಿ ಗಿಡ ಇದು ಚಿಗ್ರಲ್ಲಿ ಸಾಂಬಾರು ಮಾಡ್ತೀವಿ ಎಲ್ಲ.
ಎಲ್ಲನೂ ಈ ಚೀಲದೊಳಗೆ ಹಾಕೊಂಡಿದ್ವಿ, ಸೊಪ್ಪು, ಕಾಯಿ, ಪರಂಗಿಕಾಯಿ ಎಲ್ಲನೂ. ಈಗ ಮೆಣಸಿನ್ಕಾಯಿ ಕುಯ್ಕೊಬತ್ತೀನಿ, ಗೊಂಬೆನೂ.
ಆ ಗೊಂಬೆನೂ ಹಾಕೊಂಡು ನೀರ್ ಬಾಟ್ಲಿ ಕಲ್ತದ.
ಹಾಂ, ಮೆಣಸಿನ್ಕಾಯಿ ಕುಯ್ಕೋತಾ ಇದ್ವಿ. ಈ ಗಿಡದಲ್ಲಿ ಇಷ್ಟು ಸಿಕ್ತು, ಆ ಗಿಡದಲ್ಲಿ ಜಾಸ್ತಿ ಅವೆ. ನಮ್ಮ ಅಪ್ಪಾಜಿ ಕುಯ್ಕೋತಾ ಐತೆ. ಒಂದು ನಾಲ್ಕು ಅವೆ ಮೆಣಸಿನ್ಕಾಯಿ ಗಿಡ ನೋಡಿ, ಹೆಂಗೋ ಮನೆಗೆ ಆಯ್ತವೆ. ಅದರಲ್ಲೂ ಅಪ್ಪಾಜಿ ಕುಯ್ಕೋತಾರ ಅಪ್ಪಾಜಿ ಮೆಣಸಿನ್ಕಾಯ?
ಅಲ್ಲಿ ಕದ್ದಿ ಬರ್ತಾರೆ.
ಹಾಂ, ಕುಯ್ಕೋತಾರೆ. ಏನು ಬಿಡಕ್ಕಲ್ಲ ನಮ್ಮ ಗದ್ದೆ ತಗೋ. ಅಷ್ಟೇ, ಈ ಕಡೆ ಅವೆ ನೋಡು, ಈ ಕಡೆ ಒಂದೆರಡವೆ ನೋಡಿ ಇಲ್ಲಿ ಕುಯ್ಕೋ. ಆ ಕಡೆ ಒಂದದೇ ಕಣಪ್ಪಾಜಿ, ಆ ಕಡೆ ಅಲ್ಲಿ. ನಾವು ಅಪ್ಪಾಜಿ ಕುಡ್ಲ ಎಲ್ಲೋ ಹಾಕ್ಬಿಟ್ಟು ಗರ ಗರನ ಹುಡುಕ್ತಾ ಇದೆ. ಈಗ ನೋಡಿದ್ರೆ ಕುಡ್ಲು ಬಂದರೆ ಇಲ್ಲಿ ಪರಂಗಿ ಮರದಲ್ಲಿ ಸಿಗಿಸ್ಬಿಟ್ಟು ನಮ್ಮಮ್ಮ ಕೈ ಹಿಡಿಯೋದು ನೋಡಿ, ಇಲ್ಲಿ ಇಲ್ಲಿ ಸಿಗಿಸ್ಬಿಟ್ಟು ಕುಡ್ಲೆಲ್ಲದೆ ಕುಡ್ಲೆಲ್ಲದೆ ಅಂತ ಒಂದು ರೌಂಡ್ ಹುಡಿಕೊಂಬತ್ತು. ಇವಾಗ ಎಲ್ಲ ಮುಗೀತು, ನಾವು ಬಂದಿದ್ದ ಕೆಲಸ. ಗೆಜ್ಜೆ ಬಿಡಿಸ್ತು, ಓಸಿ ತಡ್ನಿಕಾಯಿ ಚೊಟ್ಟು ತಿಂದು, ಮತ್ತು ಮನೆಗೆ ಸೊಪ್ಪು ಕುಯ್ಕೊಂಡು, ನಮ್ಮಮ್ಮ ಸೆಣಬಿನ
ಇಲ್ಲ ಆಗಿರ.
ಹೂ ಕುಯ್ಕೊಂಡ್ ಬರ್ತದಂತೆ. ನಾವು ಇಲ್ಲಿ ಹಳ್ಳ ದಾಟಿ ಅಲ್ಲಿಂದ ಅಲ್ಲಿಗಂಟ ಸ್ವಲ್ಪ ನಡ್ಕೊಂಡು ಹೋಗಿ, ಅಲ್ಲಿಂದ ನಾನು ಪಾಪು ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗ್ತೀವಿ. ಅಮ್ಮ ನಡ್ಕೊಂಡ್ ಬರ್ತದೆ. ನಾವು ಬಂದಿದ್ದಕ್ಕೆ ಮೆಣಸಿನ್ಕಾಯಿ, ತಡ್ನಿ, ಗೆಜ್ಜೆ, ಸೊಪ್ಪು, ಪರಂಗಿಕಾಯಿ, ಎಳ್ನೀರು ಎಲ್ಲ ಸಿಕ್ತು ಗದ್ದೆ ಹತ್ರ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಯಾವಾಗ್ಲೂ. ಕೃತು ಕೃತು ಬಂಗಾರಿ
ಅಲ್ಲೆಲ್ಲ ಹೋಯ್ತಾ ಇದೀರಿ?
ಅಪ್ಪಾಜಿ ಬಿದ್ಗಿದ್ದಿ ಕಣಪ್ಪಾಜಿ, ಅಲ್ಲಿಗೆ ಯಾಕಪ್ಪಾಜಿ ಹೋಯ್ತಾ ಇದ್ದೀ?
ಅಲ್ಲೇ ಬರ್ಬೇಕು ನಾವೇ.
ಮತ್ತೆ ನಾವೀ ಹಳ್ಳದಲ್ಲಿ ಬಂದ್ವಲ್ಲ,
ಬ್ಯಾಗ್ ತಕೊಂಡ್ರ?
ಬ್ಯಾಗ್ ಅಲ್ಲೇ.
ಓ ತಕೋ ಮಗನಾರ ಕರ್ಕೊಳ್ಳಿ ಬ್ಯಾಗು ಮಂಕ್ರಿ ಎಲ್ಲ ಇಲ್ವಾ?
ಮಗಳು ನೀನು ಹೋಗ್ಬೇಡ, ತಾತ ಬರ್ತದೆ ತಾಳು, ತಾತ ಬರ್ತದೆ ಹೋಗ್ಬೇಡ, ಅಲ್ಲೇ ನಿಂತ್ಕೋ ಚಿನ್ನ.
ಏ ತಡಿ ಬತ್ತ ತಾತ. ನಿಂತ್ಕೊಂಗೆ ಎತ್ತಗಾರ ಕಸ್ಕೊಂಡು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಬೇಡ.
ಅವ್ರ ತಾತ ಕರ್ಕೋತಾ ಇದೆ. ಹಾ, ನಾನು ಅಲ್ಲೇ ಬರೋಣ? ಸರಿ ಆಯ್ತು. ಇವ್ರು ಹಿಂಗೆ ಹೋಯ್ತವ್ರು, ನಮ್ಮಮ್ಮ ಕಡಿಕಾರು ಕಾಲಾಕಿ ಬಾ ನಾವು ಹಿಂಗೆ ಹೋಗೋಣ ಅಂತ ಅದೇ. ಅವ್ರ ಪಕ್ಕದ ತೋಟದ ಮೇಲೆ ನಮ್ಮ ಅಪ್ಪಾಜಿ ಹೋಯ್ತಾ ಇದೆ. ನಾವು ಫ್ರೆಂಡ್ಸ್ ಇವಾಗ ಹಳ್ಳದಲ್ಲಿ ಹೋಯ್ತೀವಿ. ನಾನು ಈ ಬ್ಯಾಗ್ ತೊಗೊಂಡಿದ್ದೀನಿ, ಅಪ್ಪಾಜಿ ಮಗ ಕರ್ಕೋತು. ಅಮ್ಮ ಇಲ್ಲೊಂದು ಮೆಣಸಿನ್ಕಾಯಿ ಗಿಡ ಅದೇ. ಅಯ್ಯಪ್ಪ, ಅಮ್ಮ ತಡ್ಡಿ ಗೆಜ್ಜೆ ತೊಗೊಂಡದೆ. ಈಗ ಹಳ್ಳ ದಾಟಿ ಹೋಗಬೇಕು. ಹಾಂ ಹಾಂ ಹ್ಞೂ ಜಾರ್ತದೆ. ಆಗಲೇ ಕೃತುನ ಎತ್ಕೊಂಡಿದ್ದಾಗ ಒಂಚೂರು ಜಾರ್ಬಿಡ್ತು. ಕೆಸರು ಮಣ್ಣಲ್ವಾ, ಜಾರ್ತದೆ ಫ್ರೆಂಡ್ಸ್.
ಹೂ ನೀರು ತಣ್ಣಗವೆ. ಇಲ್ಲೊಂಚೂರು ಹುಷಾರಾಗಿ ಹೋಗ್ಬೇಕು. ಇದು ಯಾವ ಎಲೆ ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ. ಅಮ್ಮ ಹೇಳಮ್ಮ, ನನ್ನ ಮಗಳು ವಿಡಿಯೋಸ್ ನೋಡಿ ಹೇಳಮ್ಮ.
ನನ್ನ ಮಗಳು ವಿಡಿಯೋಸ್ ನೋಡಿ, ಬಾಯ್.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಹಾಂ, ಆಮೇಲೆ ಹೇಳು, ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ನಮ್ಮ ಜೀವನ ಹಿಂಗೆ ಅದೇ, ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಎಲ್ರೂ ಅಂತ. ನಮ್ಮಮ್ಮ ಮಾತಾಡೋಕೆ ನಾಚ್ಕೋತದೆ, ನಮ್ಮಮ್ಮಗೆ ಮಾತಾಡೋಕೆ ಗೊತ್ತಾಗಲ್ಲ, ನಾನೇ ಹೇಳ್ಕೊಡ್ಬೇಕು. ನಾವು ಈಗ ಬೈಕಲ್ಲಿ ಪುಯ್ ಪುಯ್ ಅಂತ ಹೋಯ್ತೀವಿ. ನಮ್ಮ ಮಮ್ಮಿ ನಡ್ಕೊಂಬರ್ತಾರೆ ನೋಡಿ. ನಮ್ಮ ಅಪ್ಪಾಜಿ ಇಲ್ಲಿಗೆ ಕನೆಕ್ಟ್ ಆದರು. ಅವರ ತೋಟದಿಂದ ಬಂದು ಇಲ್ಲೊಂಥರ ಸೇತುವೆ ಥರ ಆಯ್ತಲ್ಲ, ಈ ಸೇತುವೆಯಿಂದ ಬಂದು ಇಲ್ಲಿ ಕನೆಕ್ಟ್ ಆದರು. ನಾವು ಹಳ್ಳದಲ್ಲಿ ಬಂದು ಈ ಥರ ಹೋಗಬೇಕು ನೋಡಿ. ಗಲ್ಲಿ ಗಲ್ಲಿಲಿ ಬಂದು ಬೇರೆಯವ್ರ ಗದ್ದೆ ಮೇಲೆ ತೋಟದ ಮೇಲೆ ನಾವು ಹೋಗಬೇಕು. ನಾವಿಲ್ಲಿಂದ ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಬೇಕು.
ಹೋಗಿ ಇನ್ನೊಂದು ಹಿಡಿ ಕುಯ್ಕೊಳ್ಳಿ ಸಾಕಾ?
ನಡ್ಕೊಂಡು ಹೋಗಿ ಬೈಕ್ ಹತ್ಕೋತೀವಿ. ಅಪ್ಪಾಜಿ, ನಾವು ಅಲ್ಲಿಗೆ ನಡ್ಕೊಂಡು ಹೋಗೋದ ಹುಣಸೆ ಮರದ ಗಂಟೆವಾ? ನಡಿ ಚಿನ್ನು, ಅಲ್ಲಿಂದ ಬೈಕ್ ಹತ್ಕೊಳ್ಳ. ಹುಣಸೆ ಹಣ್ಣಿಲ್ಲ, ಈಗ ಹೂವಾಗಿರೋದು. ಹುಣಸೆ ಹಣ್ಣು ಲೇಟು ಕತ್. ನಡಿ ನಡಿ ನಡೀರಿ ಈಗ. ಚಿನ್ನು, ನೀನು ಹಠ ಮಾಡ್ಬಿಡ ನೀನು. ಅಲ್ಲಿ ತಾತಂಗೆ ಓಡ್ಸಕ್ ಬರೋದಿಲ್ಲ ಇಲ್ಲಿ ಗಲ್ಲಿ ಬಿದ್ದಿರ್ಲಿ. ನಡಿಯಪ್ಪಾಜಿ ನೀನು ನಾಟಕ ಆಡ್ತಾಳ ಹಂಗೆಯ. ಎಂತವಳು ಗೊತ್ತಾ ಇವಳು?
ಅವ್ ಕೊಯ್ಲ ಇರೋ ಇರೋವರ ಕೊಡೋ ಪಟ್ಟಿ ಕೈಲಿರೋ ಪಟ್ಟಿ ಇಲ್ಲಿ ಹಾಕೋತೀನಿ ಕೊಡಿ ಮಾಕ್ರಿ ಒಳಿಕೆ ಇರೋ ಇಟ್ಕೋತೀನಿ, ಎಸ್ ಎಕಲ್ ಇಟ್ಕೋತೀನಿ.
ಕೈಲಿರವ ಬ್ಯಾಗ್ ಒಳಿಕ್ ಹಾಕ್ತೀನಿ ಕೊಡು, ಮಂಕ್ರಿ ಒಳಿಕೆ.
ಹಿಂಗ್ ಇಟ್ಕೊಳ್ಳಿ ಅಪ್ಪಾಜಿ ತಾತನ ಅಲ್ಲಿ ಜಾಗ ಒಂದ್ ಸಮ
ತಪ್ಕೋ ಬಿಕೆಗೆ, ತಪ್ಕೊಂಡೆ ಎರಡು ಕೈಲ್ವೇ.
ಹಂಗೆ ಗುಂಟ್ಕೊಂಡ್ರೆ ಕೆಳಿಕೆ ಬಿಡಿ.
ಆ ಕಾಯ್ದು ಇದ್ಯಾ ಚಿನ್ನೋದು ಎಸಿಣೆ ಕಾಯ್ದ ಸಣ್ಣದ
ಇಲ್ಲ ಇಲ್ಲಿ ಮಾಕ್ರಿಗೆ ಹಾಕೋತೀನಿ ಕೊಡು ಕಾಯ.
ನೋಡಮ್ಮ, ಏನ್ ಹೀನ್ ಬುದ್ಧಿ ಕಲ್ತವಳೆ. ಹುಷಾರ ಕರ್ಕೊಂಡೋಗಪ್ಪಾಜಿ. ನಮ್ಮಪ್ಪಾಜಿ ಸೆಣ್ಬಿನ ಹೂವು ರೋಗ ಬಿದ್ದೈತೆ, ಬೇಡ ಕುಯ್ಬೇಡ ಅಂತೈತೆ ನಮ್ಮಮ್ಮಂಗೆ. ನಮ್ಮಮ್ಮ ಹೊಸಿ ಕುಯ್ಕೊಂಡೋದ್ರೆ ಫ್ರಿಡ್ಜ್ಗೆ ಇಟ್ಕೊಂಡ್ರೆ ಮಾಡ್ಕೋಬೋದಲ್ಲ ಸಾಂಬಾರು ಅಂತ ಪ್ಲ್ಯಾನ್ ಮಾಡಿದ್ದು. ಬಂದು ಈಗ ಸೆಣ್ಬಿನ ಗಿಡತ್ತಕ್ಕೆ, ಬಟ್ ನಮ್ಮ ಅಪ್ಪಾಜಿ ಬೇಡ ಅಂತು. ಅದಕ್ಕೆ ಈಗ ಕುಯ್ಯೋದು ಕ್ಯಾನ್ಸಲ್ ಆಯಿತು. ಸೆಣ್ಬಿನ ಹೂವನ್ನ ಕುಯ್ಯೋದು ಕ್ಯಾನ್ಸಲ್ ಆಯಿತು.
ಏ ಹೋಗು, ಏ ಹೋಗು,
ಕುಯ್ತಾ ಇದ್ದೀ ಮತ್ತೆ ನಿನ್ನ ದುರಾಸೆ ಕಣಮ್ಮ.
ಹೋಗಿ.
ಹೋಯ್ತೀನಿ ಹೋಯ್ತೀನಿ, ಓಡೋಯ್ತೀನಿ ಈಗ. ಇದೆ ನೋಡಿ ಸೆಣಬು, ನಮ್ಮಮ್ಮ ಕುಯ್ತಾ ಇದೆ ಹೂವನ್ನ. ಕುಯ್ಕೊಂಬರ್ಲಿ, ನಾವೀಗ ಬೈಕಲ್ಲಿ ಹೋಯ್ತೀವಿ.
ನೋಡಿ ಮತ್ತು ನಮ್ಮ ಅಪ್ಪಾಜಿ ಚೆನ್ನಾಗಿಲ್ಲ ಅಂತ ಅಂದ್ರೂ ನಮ್ಮ ಅಮ್ಮ ಒಸಿ ಕುಯ್ಕೊ ಬರ್ತೀನಿ ನೀನು ಹೋಗು ಅಂತು. ನಮ್ಮ ಅಪ್ಪಾಜಿ ಅಲ್ಲಿ ವೆಯ್ಟ್ ಮಾಡ್ತಾಯಿತ್ತು ಅಂತೇಳಿ ನಾನು ಓಡಿ ಬಂದೆ. ನೀವು <laughs> ಓಡಿ ಬಂದೆ ಕ್ಯಾಮ್ರಾ ಆಫ್ ಮಾಡಿಬಿಟ್ಟು. ನೋಡಿ ಉದ್ದಕ್ಕೂ ಹೊಗೆ ಸೊಸಿ ಹಾಕವ್ರೆ, ಅದೇ ತಂಬಾಕು ಅಂತ ಹೇಳ್ತೀವಲ್ಲ ಅದನ್ನು. ಅದೇ ನಮ್ಮ ಕಡೆ ಜಾಸ್ತಿ ತಂಬಾಕು, ಶುಂಠಿ, ಭತ್ತ ಎಲ್ಲ ಜಾಸ್ತಿ ನಮ್ಮ ಕಡೆ ಬೆಳೆಯೋದು. ನಿಮ್ಮ ಕಡೆ ಯಾವ್ದು ಬೆಳಿತೀರಾ ಜಾಸ್ತಿ ಅಂತ ಹೇಳಿ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ. ಇನ್ನೊಂದು ವ್ಲಾಗಲ್ಲಿ ಸಿಗೋಣ. Bye friends.